Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ವಯೋನಿವೃತ್ತರಾದ ಮೇಲೆ ಸಮಾಜವನ್ನು ಉತ್ತಮ ಮಾರ್ಗದೆಡೆಗೆ ಕೊಂಡೊಯ್ಯುವಂಥ ಹೆಚ್ಚಿನ ಜವಾಬ್ದಾರಿ ನಿವೃತ್ತ ನೌಕರರ ಮೇಲೆ ಇದ್ದು, ತಮ್ಮ ಜೀವನದ ಅನುಭವಗಳನ್ನು ಇಂದಿನ ಯುವ ಪೀಳಿಗೆಗೆ ಧಾರೆ ಎರೆಯಬೇಕಿದೆ ಎಂದು ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹೇಳಿದರು. ಬುಧವಾರ ಪಟ್ಟಣದ ಹಾಲಸ್ವಾಮಿ ಸಮುದಾಯ ಭವನದಲ್ಲಿ ನಡೆದ ತಾಲೂಕು ಸರ್ಕಾರಿ ನಿವೃತ್ತ ನೌಕರರ ಸಂಘದ ಸರ್ವ ಸದಸ್ಯರ ಮಹಾಸಭೆ ಮತ್ತು ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಸಹ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ, ಹಾಗೆಯೇ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು, ಹಾಗೆಯೇ ST Shanthagangadhar, Rangasaurabha ಕಲಾಭ್ಯಾಸಿ ತಂಡದ ಅಧ್ಯಕ್ಷ ಮಣ್ಣೋಜಿರಾವ್, ಹಾಗೆಯೇ ಕಾರ್ಯದರ್ಶಿಯಾದ ಚಿನ್ನಸ್ವಾಮಿ ವಾಹಿದ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್, ನಿವೃತ್ತ ಮುಖ್ಯೋಪಾಧ್ಯಾಯ MU Channabasappa, Omkaran Palakshappa, MC Gangadharappa, Thimmappa ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ಉಪನ್ಯಾಸಕಿಯಾದಂತಹ ಸರೋಜಾ ನಾಗರಾಜ್ರವರು ಉಪನ್ಯಾಸವನ್ನು ನೀಡಿದರು.
ಸರ್ಕಾರ ಸಂಘದ ಏನು ನೀವೆಲ್ಲ ಅದರಲ್ಲ, ಇವತ್ತು ತಮ್ಮೊಳಗ ಪಕ್ಕದಾಗ ಯಾರು ಕೆಲಸ ಮಾಡ್ತಾರೆ, ಯಾವ ಜಾತಿಯವ್ರು ಮಾಡ್ತಾರೆ, ಯಾವ ಪಂಥದವ್ರು ಮಾಡ್ತಾರೆ, ಯಾವ ಧರ್ಮದವ್ರು ಮಾಡ್ತಾರೆ ಅಂತ ನೋಡಿದ್ರೆ ಈ ಕ್ಷಣದವರೆಗೂ ಅಂದಿನಿಂದ ಇಂದಿನವರೆಗೂ ಸತತವಾಗಿ ಕಾಯಕವನ್ನ ಕಾರ್ಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಯಾರಪ್ಪ ಅಂದ್ರೆ ಅದು ತಾವೇ ಸರ್ಕಾರಿ ನೌಕರರು ಅಂತ ತಿಳ್ಕೊಂಡು. ಯಾಕಂದ್ರೆ ಸರ್ಕಾರದ ಸೇವೆ ಏನಪ್ಪ ಅಂದ್ರೆ ಜನಾರ್ದನ ಸೇವೆ ಅಂತ ತಿಳ್ಕೊಂಡು ತಾವೆಲ್ಲ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ಯಾವುದೇ ಜಾತಿ ಮತ ಪಂಥ ಇರೋದಿಲ್ಲ. ಸರ್ಕಾರ ಹೆಂಗದ ನೋಡ್ರಿ, ಅಂದ್ರೆ ಇವನು ಈ ಜಾತಿಯನ್ನು ಈ ಕೆಲಸ ಕೊಡ್ಬೇಕು, ಆ ಜಾತಿನ ಆ ಕೆಲಸ ಕೊಡ್ಬೇಕು ಅನ್ನೋದಲ್ಲೇ ಇದು ನಿವೃತ್ತಿ ಏನಪ್ಪಾ ಅಂದ್ರೆ ಈಗ ಗರ್ಭಸ್ಥ ಶೈವ ಜೀವಿನ ಅಂತ ತಿಳ್ಕೊಂಡು ಅಂದ್ರೆ ಆಯು ಕರ್ಮ ಕೆಲಸ ಅಂದ್ರೆ ವಯಸ್ಸು ಕೆಲಸ ವಿತ್ತ ಅಂದ್ರೆ ಹಣ, ಆಯು ಕರ್ಮ ಚ ವಿತ್ತಂಚ ವಿದ್ಯೆ, ವಿದ್ಯೆ ಮತ್ತು ನಿಧನ. ನಿಧನ ಅಂದ್ರೆ ಸಾಯೋದು. ಈ ಐದು ಏನದವಪ್ಪ ಅಂದ್ರೆ ತಾಯಿ ಗರ್ಭದಲ್ಲಿದ್ದಾಗಲೇ ಭಗವಂತ ಬರ್ದು ಕಳಿಸ್ಬಿಟ್ಟಿರ್ತಾನಂತ. ಇವನು ಇಷ್ಟೇ ಹಣವನ್ನ ಸಂಪಾದನೆ ಮಾಡ್ತಾನೆ, ಇವನು ಈ ಸ್ಥಾನಕ್ಕೆ ಹೋಗ್ತಾನೆ, ಅವನು ಯಾವ ಸ್ಥಾನದಲ್ಲಿ ಹೋಗ್ತಾನೆ, ಯಾವಾಗ ಅವನ ಮರಣವನ್ನು ಹೊಂದುತ್ತಾನೆ, ಎಷ್ಟು ಕಾಯಕ ದೃಷ್ಟಿಕೋನ ಆಗ್ತಾನೆ ಅಂತ ತಿಳ್ಕೊಂಡು ಭಗವಂತ ಬರೆದು ಕಳಿಸಿರ್ತಾನೆ. ಎಲ್ಲರಿಗೂ ಸಮಾನವಾದ ದೃಷ್ಟಿ ನೋಡ್ಕೊಂತಾನೆ ಭಗವಂತ, ಸಮಾನ ಮನಸ್ಕಾರ ಸಮಾನ ಮನಸ್ಥಿತಿ ಉಳ್ತಕ್ಕಂತಾನೆ ಭಗವಂತನಾಗಿರ್ತಾನೆ. ಈಗ ಮಾಗಿದ ಮಗ್ಗುಗಳು ನೋಡ್ರಿ, ಮಗ್ಗು ಸೂರ್ಯನ ಕಿರಣ ಎಲ್ಲಾ ಮಗ್ಗುಗಳ ಮೇಲೆ ಪ್ರಕಾಶ ಬೀಳ್ತತೆ, ಹೌದ್ರಾ? ಎಲ್ಲರೂ ಬೀಳ್ತತೆ. ಏನು ಅದಕ್ಕೊಂದಿಷ್ಟು ಇದಕ್ಕೊಂದಿಷ್ಟು ಅಂತ ಏನೋ ಭಿನ್ನ ಮಾಡುತ್ತಾ ಇಲ್ಲ. ಆದ್ರೆ ಎಲ್ಲಾ ಮಗುಗಳ ಮೇಲೆ ಸೂರ್ಯನ ಕಿರಣ ಬೀಳುತ್ತೆ. ಅದರಲ್ಲಿ ಕೆಲವು ಮಗುಗಳು ಮಾತ್ರ ಅರಳ್ತವೆ, ಇನ್ ಕೆಲವು ಅರಳ್ತವ. ಯಾಕ?
ಭಗವಂತ ಕೊಟ್ಟರೆ ಎಲ್ಲರಿಗೂ ಅದೇ ಆಶೀರ್ವಾದ ಕೊಟ್ಟನ. ಆದ್ರೆ ಕೆಲವು ಮಾತ್ರ ಅರಳ್ತವೆ, ಕೆಲವು ಅರಳಲ್ಲ. ಅಂದ್ರೆ ಮಾಗಿದ ಮೊಗ್ಗುಗಳು ಮಾತ್ರ ಅರಳ್ತವೆ, ಇನ್ನು ಉಳಿದವು ಅರಳೋದಿಲ್ಲ. ಆ ಮಾಗಿದ ಮೊಗ್ಗುಗಳು ಹೆಂಗಾಗಬೇಕಪ್ಪ ಅಂತಂದ್ರೆ, ಈ ಭಕ್ತಿ, ಶ್ರದ್ಧೆ, ನಿಷ್ಠಾ ಅನ್ನೋದು ನೀವು ಯಾವಾಗ ಗುರುಗಳ ಸಾನ್ನಿಧ್ಯದಾಗ ಬಂದಾಗ ಸಿಗ್ತದಲ್ಲ, ಅವಾಗ ನೀವು ಮಾಗಿದ ಮೊಗ್ಗುಗಳಾಗ್ತೀರಿ. ಅವಾಗ ಭಗವಂತನ ಕೃಪಾ, ಭಗವಂತನ ಏನು ಕಿರಣ ನಿಮ್ಮ ಬೀಳುತ್ತಂದ್ರೆ ಅವಾಗ ನಿಮ್ಮ ಮನಸ್ಸು ಅರಳುತ್ತದೆ. ಅವಾಗ ನಿಮ್ಮ ಮನಸ್ಸು ಮಾರ್ಗದರ್ಶನ ಸದಾಕಾಲ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು. ಮನುಷ್ಯ ಹೆಂಗೆ ಕಾರ್ಯವನ್ನು ಮಾಡ್ಕೊಂಡು ಹೋಗ್ತಾನೆ, ಹಂಗೆ ಕೀರ್ತಿವಂತನಾಗ್ತಾನೆ ಅನ್ನೋದಕ್ಕೆ.
MP ಗುರು ಅವರು ನಿರ್ದೇಶನ ಮಾಡಿದ್ರು. ಸಂಗೀತ ನಿರ್ದೇಶನ ನಮ್ಮೂರಿನವರೇ ಆದಂಥ ನೀನಾಸಂ ಗಣೇಶಯ್ಯನವರು ಹಿನ್ನೆಲೆ ಸಂಗೀತ ಕೊಟ್ಟಿದ್ರು. ಜೂನಿಯರ್ ಕಾಲೇಜ್ ಹುಡುಗರು ಒಬ್ಬ ವೀರ ಸೇನಾನಿ ದೋಂಡಿಯ ವಾಗು ನಮ್ಮೂರಿನವನು. ಅವನ ಜನ್ಮಸ್ಥಳ ಚನ್ನಗಿರಿ. ಜನಗಳಿಗೆ ಗೊತ್ತಾಗಬೇಕು. ಇದು ಏನಾಗಿದೆ ಅಂದರೆ, ಸಂಗೊಳ್ಳಿ ರಾಯಣ್ಣಂದಾದರೆ ದಾಖಲೆಗಳು ಸಿಕ್ಬಿಟ್ಟು, ಇವನು ಯಾವುದೇ ದಾಖಲೆ ಸಿಗಲಿಲ್ಲ. ಇವತ್ತು ಕೂಡ ಅವನ ಕತ್ತಿ ಶಿಕಾರಿಪುರದಲ್ಲಿ ಹುಚ್ಚರಾಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಇಟ್ಟಿದ್ದಾರೆ. ನೀವೆಲ್ಲ ಹೋಗಿ ನೋಡ್ಬೋದು. ಇಂಥ ಒಬ್ಬ ಸೇನಾನಿ, ಹೋರಾಟಗಾರ ಅವನು. ಅವನು ಈ ರೀತಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಹೋರಾಡ್ತಿರ್ಬೇಕಾದ್ರೆ ಇಲ್ಲೇ ಶಿವಮೊಗ್ಗದ ಹತ್ರ ಆ ಚೋರಡಿ ಅಂತ ಊರಿದೆ, ಅಲ್ಲಿ.
ತಾಲೂಕಿನವರು, ಅವರು ಸಹ ನಿವೃತ್ತಿ ನೌಕರರು. ಅವರನ್ನು ಕಾರ್ಯಕ್ರಮ ಕರಿಬೇಕಾಗಿತ್ತು, ಪಾಪ ಒಡನಾಟ ಇಲ್ಲ, ಹಂಗಾಗಿ ಕರೆದಿಲ್ಲ. ನಮ್ಮ ತಂದೆನೂ ಒಬ್ಬರು ನಿವೃತ್ತಿ ನೌಕರರು. ಇವತ್ತೇ ನೀವೆಲ್ಲ ಸೇರಿ ಆಶೀರ್ವಾದ ಮಾಡಿ ಶಾಸಕರು ಮಾಡಿದಿರಿ. ನಾನು ಸಹ ನಿಮ್ಮಂತೆ ಒಬ್ಬ ನಿವೃತ್ತ ನೌಕರ ಮಗ. ನಮ್ಮ ತಂದೆಯು ಸಹ ಗ್ರಾಮ ಸೇವಕರಾಗಿ ಅವರ ಸೇವೆಯನ್ನು ಆರಂಭಿಸಿದರು. ನಿವೃತ್ತಿಯಾಗೋದಕ್ಕೆ ಕೃಷಿ ಸಹಾಯಕರಾಗಿ ರಿಟೈರ್ಡ್ ಆದವರು ಇದೇ ಹಿರೇಕೋಗಲೂರಲ್ಲಿ. ಬಟ್ ಆದ್ರೆ ಏನಂದ್ರೆ ಅವ್ರು ಜಾಸ್ತಿ ಕೆಲಸ ಮಾಡಿದ್ರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ನಮ್ಮ ಚನ್ನಗಿರಿ, ದಾವಣಗೆರೆ ಜಿಲ್ಲೆಯಲ್ಲಿ ಅವರು ಯಾವುದೇ ಕೆಲಸ ಒಂದು ವರ್ಷ ಕೆಲಸ ಮಾಡಿದ್ರೆ ನಿಮಗೆ ಒಡನಾಟ ಕಡಿಮೆ ಅನ್ಸುತ್ತೆ. ಮುಂದಿನ ಕಾರ್ಯಕ್ರಮಕ್ಕೆ ಅವರು ಆಹ್ವಾನಿಸ್ರಿ ಅಂತೇಳಿ ನಾನು ನಿಮಗೆ ಕೇಳ್ತೇನೆ.
ಅದಕ್ಕೆ ಸದಸ್ಯರನ್ನಾಗಿ ಮಾಡಿ ಇನ್ನೊಂದು 2 ತಿಂಗಳಲ್ಲೇ ಅವರನ್ನು ಕರೆಸಿ ಒಂದು ಸಭೆಯನ್ನ, ಒಂದು ನಿವೃತ್ತ ನೌಕರರ ಸಭೆ ಮಾಡೋಣ. ನಾಳೆ ಏಕೆಂದ್ರೆ ಅವರು ಚಿಕ್ಕ ಹಿರೇಕೋಲೂರಿನವರು, ಆದ್ರಿಂದ ಅವರು ನಿವೃತ್ತಿ ಆಗಿರೋದ್ರಿಂದ ಚನ್ನಗಿರಿ ತಾಲೂಕಿಗೆ ಸೇರ್ತಾರೆ. ಅವರನ್ನು ಸಹ ಇಲ್ಲಿ ಯಾರು ಅಂತ ಈಗ ಈ ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಬಹಳಷ್ಟು ಖುಷಿ ಆಗ್ತದೆ. ಇದರ ಬಹಳಷ್ಟು ಜನ ನನ್ನ ಜೊತೆ ಓದಿದರು. ನನ್ಗೆ ಅಧಿಕಾರ ಇರಲಿ ಬಿಡಲಿ, ಪ್ರತಿ ವರ್ಷ ಪ್ರೀತಿ ಗೌರವದಿಂದ ನನ್ನನ್ನು ಸಹ ನೀವು ಶಾಸಕರು ಯಾರೇ ಇದ್ರು ಕರೆದು ನಮಗೆ ಸಭೆಗೆ ಆಹ್ವಾನಿಸ್ತಾ ಇದ್ದೀರಿ. ನಿಮ್ಮನ್ನೆಲ್ಲ ನೋಡಿದ್ರೆ ನಿಮ್ಮ ಮಾರ್ಗದರ್ಶನ ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚು ಬೇಕಾಗ್ತದೆ. ಈ ಸಮಾಜದ ಸುಧಾರಣೆಗೆ ನಿವೃತ್ತ ನೌಕರರಾದಂಥ ನಿಮ್ಮ ಮಾರ್ಗದರ್ಶನ ಅತಿ ಮುಖ್ಯವಾಗಿ ಬೇಕು. ಏನಾದರೂ ಊರಿನಲ್ಲಿ ಆಗ್ಬೇಕಾದಂಥ ಕೆಲಸಗಳಿದ್ರೆ, ಈಗ ಹೆಂಗೂ ನಿಮಗೆ ಶಾಸಕರು ಪರಿಚಯ ಆಗಿದ್ದಾರೆ, ಶಾಸಕರಿಗೆ ಸಲಹೆ ಸೂಚನೆಗಳನ್ನ ಕೊಡೋದ್ರ ಮೂಲಕ, ಮಾರ್ಗದರ್ಶನ ಮಾಡೋದ್ರ ಮೂಲಕ ನಿಮ್ಮೂರಿನ ಅಭಿವೃದ್ಧಿ ಕೆಲಸಗಳಿರ್ಬೋದು, ನಿಮ್ಮೂರಿನ ನೀರಾವರಿ ಕೆಲಸ ಇರ್ಬೋದು, ನಿಮ್ಮೂರಿಗೆ ಆಗ್ಬೇಕಾದಂಥ ಕೆಲಸಗಳನ್ನ ನೀವು ತ್ವರಿತಗತಿಯಿಂದ ಮಾಡ್ಕೋಬೇಕು. ಮುಖ್ಯವಾಗಿ ನೀವು ಪರಿಸರದ ಬಗ್ಗೆ ಜನರಲ್ಲಿ ಯಾಕೆಂದ್ರೆ ಪ್ರತಿಯೊಂದು ಊರಿನಲ್ಲೂ ಸರ್ಕಾರಿ ನಿವೃತ್ತ ನೌಕರರಿದೆ. ನಿಮಗೆ ಅಪಾರವಾದ ಆಡಳಿತದ ಅನುಭವ ಇದೆ, ಅಪಾರವಾದಂಥ ಬುದ್ಧಿಶಕ್ತಿ ಇದೆ, ಅಪಾರವಾದಂಥ ಜನರ ಪರಿಚಯ ನಿಮಗಿದೆ. ಅವುಗಳೆಲ್ಲವನ್ನ ಬಳಸ್ಕೊಂಡು ನೀವು ನಿಮ್ಮ ನಿಮ್ಮ ಊರುಗಳಲ್ಲಿ ಆರೋಗ್ಯದ ಬಗ್ಗೆ ಇರ್ಬೋದು.